ಅಧಮಾ ಧನಮಿಚ್ಛಂತಿ ಧನಮಾನೋತು ಮಧ್ಯಮಾಃ ಉತ್ತಮಾಃ ಮಾನಮಿಚ್ಛಂತಿ ಮಾನೋ ಹಿ ಮಹತಾಂ ಧನಂ. ಶ್ರೀ ಗುರುಭ್ಯೋ ನಮಃ. ಇಂದಿನ ವಿಷಯ ಉತ್ತಮ, ಮಧ್ಯಮ, ಅಧಮ. ನಾವು ನಮ್ಮ ಒಂದು ಜಗತ್ತಿನಲ್ಲಿ, ನಮ್ಮ ಒಂದು ಸಮುದಾಯದಲ್ಲಿ, ನಮ್ಮ ಒಂದು ಸುತ್ತಲಿನಲ್ಲಿ ಮೂರು ರೀತಿಯಾದಂತಹ ಜನರನ್ನ ಕಾಣಬಹುದು. ಮೊದಲನೆಯದು ಉತ್ತಮ, ಎರಡನೆಯದು ಮಧ್ಯಮ, ಮೂರನೆಯದು ಅಧಮ. ಉತ್ತಮ, ಮಧ್ಯಮ, ಅಧಮ ಈ ಮೂರೂ ವರ್ಗದವರನ್ನ ಕಾಣಬಹುದು. ಯಾವಾಗಲೂ ಕೂಡ ನಾವು ಜಾತಿ, ಧರ್ಮ, ಪಂಗಡಕ್ಕೆ ಅನುಗುಣವಾಗಿ ವರ್ಗ ಮಾಡದೆ ಇದ್ದರೆ ಒಳ್ಳೆಯದು. ಆದರೆ ಉತ್ತಮ, ಮಧ್ಯಮ, ಅಧಮ ಎಂಬ ಮೂರು ವರ್ಗಗಳನ್ನ ಮಾಡಿದರೆ ಒಳಿತು. ಯಾಕೆ ಅಂತ ಹೇಳಿದ್ರೆ, ನಮ್ಮ ಜಗತ್ತಿನಲ್ಲಿ, ನಮ್ಮ ಒಂದು ಸಮುದಾಯದಲ್ಲಿ, ನಮ್ಮ ಒಂದು ಸುತ್ತಮುತ್ತಲಿನಲ್ಲಿ ಬೇರೆ ಬೇರೆಯಾದಂತಹ ಯೋಚನೆಗಳನ್ನ ಉಳ್ಳವರಿದ್ದಾರೆ. ಯಾಕೆ ಅಂತ ಹೇಳಿದ್ರೆ, ನಾವು ನೋಡಬಹುದು ನಮ್ಮ ಸ್ವಂತದ್ದೇ ಆಗಿರುವಂತಹ, ನಮ್ಮ ದೇಹದ ಒಂದು ಭಾಗವಾಗಿರುವಂತಹ ಐದು ಬೆರಳುಗಳನ್ನ ನೋಡಬಹುದು. ಈ ಐದು ಬೆರಳುಗಳು ಕೂಡ ಸಮ ಇಲ್ಲ. ಒಂದು ಚಿಕ್ಕದಾದರೆ ಒಂದು ಉದ್ದ, ಇನ್ನೊಂದು ಅದಕ್ಕಿಂತ ಉದ್ದ, ಅದಕ್ಕಿಂತ ಇನ್ನೊಂದು ಚಿಕ್ಕ, ಎಲ್ಲದಕ್ಕಿಂತ ಇನ್ನೂ ಚಿಕ್ಕ, ಹೀಗೆ ಐದು ಬೆರಳುಗಳು ಅಸಮವಾಗಿವೆ. ನಮ್ಮ ದೇಹದ ಭಾಗಗಳಲ್ಲಿರುವಂತಹ ಬೆರಳುಗಳೇ ಅಸಮವಾಗಿರ್ಬೇಕಾದ್ರೆ ನಮ್ಮ ಸುತ್ತಮುತ್ತಲಿನ ಜನ ಸಮವಾಗಿರ್ತಾರ? ಯೋಚಿಸ್ಬೇಕು. ಎಲ್ಲರಿಗೂ ಅವರದೇ ಆದಂತಹ ಒಂದು ಯೋಚನೆಗಳು, ಅವರದೇ ಆದಂತಹ ಗುರಿಗಳು ಅನೇಕಷ್ಟಿ ಅನೇಕ ಇವೆ.
ಕೆಲವರು ಹಣವನ್ನೇ ಹೆಚ್ಚಾಗಿ ಪ್ರಾಧಾನ್ಯವನ್ನ ನೀಡಿ ಹಣಕ್ಕೆ ಹೆಚ್ಚು ಪ್ರಾಧಾನ್ಯವನ್ನ ನೀಡಬಹುದು. ಇನ್ನು ಕೆಲವರು ಮಾನಕ್ಕೆ ಹೆಚ್ಚು ಪ್ರಾಧಾನ್ಯವನ್ನ ನೀಡಬಹುದು. ಇನ್ನೂ ಕೆಲವರು ಹಣಕ್ಕೂ ಮಾನಕ್ಕೂ ಎರಡಕ್ಕೂ ಪ್ರಾಧಾನ್ಯವನ್ನ ನೀಡಬಹುದು. ಈ ರೀತಿಯಾದಂತಹ ಜನರು ನಮ್ಮಲ್ಲಿರ್ತಾರೆ. ಹಾಗಾದ್ರೆ ಈ ಮೂರು ವರ್ಗಗಳನ್ನ, ಉತ್ತಮ, ಮಧ್ಯಮ, ಅಧಮ, ಈ ಮೂರು ವರ್ಗಗಳನ್ನ ನಾವು ಬೇರ್ಪಡಿಸದಿದ್ದರೆ, ಎಲ್ಲರನ್ನ ನೋಡುವ ದೃಷ್ಟಿ ಒಂದೇ ಆದರೆ ಅಲ್ಲಿ ದುಃಖಗಳು ಹೆಚ್ಚಾಗತ್ತೆ. ಅದಕ್ಕೋಸ್ಕರ ಪೂರ್ವಜರು ಉತ್ತಮ, ಮಧ್ಯಮ, ಅಧಮ ಎಂಬ ಮೂರು ವರ್ಗಗಳನ್ನ ಮಾಡಿದ್ದಾರೆ. ಇದಕ್ಕೆ ಮೊದಲೇ ಹೇಳಿದ ಶ್ಲೋಕ ಉದಾಹರಣೆಯಾಗಿದೆ. ಅಧಮ ಧನಮಿಚ್ಛಂತಿ ಧನಮಾಪ್ನೋತು ಮಧ್ಯಮಾಃ ಉತ್ತಮ ಮಾನಮಿಚ್ಛಂತಿ ಮಾನೋ ಹಿ ಮಹತಾಂ ಧನಂ. ಇನ್ನೊಮ್ಮೆ ಹೇಳ್ತೇನೆ, ಅಧಮ ಧನಮಿಚ್ಛಂತಿ ಧನಮಾನೋತು ಮಧ್ಯಮಾಃ ಉತ್ತಮಾಃ ಮಾನಮಿಚ್ಛಂತಿ ಮಾನೋ ಹಿ ಮಹತಾಂ ಧನಂ. ಮೊದಲನೇ ಪಂಕ್ತಿ ಅಧಮಾಹ ಧನಮಿಚ್ಛಂತಿ. ಅಧಮ ವರ್ಗದಲ್ಲಿರುವವರು ಯಾವಾಗಲೂ ಕೂಡ ಹಣವನ್ನೇ ಬಯಸ್ತಾರೆ, ಹಣವನ್ನೇ ಎಲ್ಲವೂ ಸರ್ವಸ್ವ ಅಂತ ತಿಳ್ಕೊಳ್ತಾರೆ. ಹೇಗೆ ಅಂತ ಹೇಳಿದ್ರೆ, ಪೃಥಿವ್ಯಾಂ ತ್ರೀಣಿ ರತ್ನಾನಿ ಜಲಮನ್ನಂ ಸುಭಾಷಿತಂ ಮೂಢೈಃ ಪಾಷಾಣಖಂಡೇಶು ರತ್ನ ಸಂಜ್ಞಾ ವಿಧೀಯತೆ. ಈ ಶ್ಲೋಕದಂತೆ ಅಧಮರು ವರ್ತಿಸ್ತಾರೆ. ಹೇಗೆ ಅಂತ ಹೇಳಿದ್ರೆ, ಈ ಒಂದು ಜಗತ್ತಿನಲ್ಲಿ ಜಲ, ಅನ್ನ, ಸುಭಾಷಿತಗಳು ನಿಜವಾದ ರತ್ನಗಳು. ಆದರೆ ನಮ್ಮ ಮೂರ್ಖರು, ನಮ್ಮ ಸುತ್ತಮುತ್ತಲಿರುವಂತಹ ಮೂರ್ಖರು ಕಲ್ಲುಗಳನ್ನ, ಮಣ್ಣುಗಳನ್ನ ರತ್ನ ಎಂದು ಭಾವಿಸ್ತಾರೆ. ಅದರಲ್ಲೇ ಎಲ್ಲವೂ ಅಡಗಿದೆ ಎಂಬ ಭಾವನೆ ಅವರಲ್ಲಿರುತ್ತೆ. ಹಾಗೆ ಹಣದಲ್ಲೇ ಎಲ್ಲ ಅಡಗಿದೆ, ಹಣದಿಂದಲೇ ಎಲ್ಲವೂ ಸಾಧ್ಯ ಎಂಬ ಎಂಬ ಯೋಚನೆಯನ್ನ ಹೊಂದಿರುವವರು ಅಧಮರು. ಇದಕ್ಕೆ ಒಂದು ಕಥೆ ಇದೆ.
ಒಂದು ಊರಿನಲ್ಲಿ ಒಂದು ಕುಟುಂಬ. ಆ ಕುಟುಂಬ ಮಧ್ಯಮ ವರ್ಗದ ಕುಟುಂಬ. ಸ್ವಲ್ಪ ದುಡ್ಡು ಕೂಡ ಹೆಚ್ಚಿರತ್ತೆ, ಆದ್ರೆ ಶ್ರೀಮಂತರಲ್ಲ. ಒಮ್ಮೆ ಅವಳ ಮಗ ಅವರ ಮಗಳನ್ನ ಜಾತ್ರೆಗೆ ಕರೆದುಕೊಂಡು ಹೋಗುವ ಒಂದು ಪರಿಸ್ಥಿತಿ ಬರುತ್ತೆ. ಮಗಳು ಹಠ ಹಿಡಿತಾಳೆ, ನಾನು ಜಾತ್ರೆಗೆ ಹೋಗಲೇಬೇಕು ಅಂತ. ಆಗ ತಂದೆ ತಾಯಿಯವರಿಗೆ ಬೇರೆಯ ಕೆಲಸ, ಅದು ಮಾಡಲೇಬೇಕಾದಂತ ಕೆಲಸ. ಅದಕ್ಕೆ ಅವರು ಆ ಕೆಲಸಕ್ಕೆ ಹೋಗ್ಬೇಕಾಗಿರತ್ತೆ. ಮಗಳಿಗೆ ಎಷ್ಟೇ ಹೇಳಿದ್ರು ಕೂಡ ಮಗಳು ಮಾತ್ರ ಜಾತ್ರೆಗೆ ಹೋಗಲೇಬೇಕೆಂಬ ಆಸೆಯಿಂದ ಇರ್ತಾಳೆ. ಹೀಗಿರ್ಬೇಕಾದ್ರೆ ತನ್ನ ಕುಟುಂಬದವರನ್ನ ಕಳಿಸ್ಕೊಡ್ಬೇಕು ಇವಳ ಜೊತೆ ಅಂತ ಯೋಚನೆ ಮಾಡಿದಂತಹ ಅಪ್ಪ ಕುಟುಂಬದವರನ್ನೆಲ್ಲ ವಿಚಾರಿಸ್ತಾನೆ. ಆದ್ರೆ ಕುಟುಂಬದವರಿಗೆಲ್ಲರಿಗೂ ಕೂಡ ಒಂದಲ್ಲ ಒಂದು ಕೆಲಸ ಇದ್ದೇ ಇರತ್ತೆ. ಆಗ ತನ್ನ ಸ್ನೇಹಿತನಿಗೆ ದೂರವಾಣಿ ಮಾಡಿ ಸ್ನೇಹಿತನ ಮಗನನ್ನ ಕರೆಸಿಕೊಡಲು ಹೇಳ್ತಾನೆ ತಂದೆ. ಸ್ನೇಹಿತ ಕೂಡ ಮಗನನ್ನ ಜಾತ್ರೆಗೆ ಕಳಿಸಿಕೊಡ್ತಾನೆ. ಹೀಗಿರ್ಬೇಕಾದ್ರೆ ಸ್ನೇಹಿತನ ಮಗ ಮತ್ತೆ ಆ ಅವರ ಮಗಳು ಇಬ್ಬರು ಸೇರಿಕೊಂಡು ಜಾತ್ರೆಗೆ ಹೋಗ್ತಾರೆ. ಜಾತ್ರೆಗೆ ಹೋಗುವ ದಾರಿಯಲ್ಲಿ ಅವಳನ್ನ ಯಾರೋ ಹಿಮ್ಮಟ್ಟಿಸಿಕೊಂಡು ಬರ್ತಾ ಇರ್ತಾರೆ. ಯಾಕೆ ಅಂತ ಹೇಳಿದ್ರೆ ಅವಳು ಕಿವಿಯಲ್ಲಿ ಚಿನ್ನ, ಸ ಕಂಠದಲ್ಲಿ ಚಿನ್ನ, ಕೈಯಲ್ಲೂ ಕೂಡ ಚಿನ್ನವನ್ನ ಧರಿಸಿರ್ತಾಳೆ. ಇದನ್ನ ನೋಡಿದಂತಹ ಕಳ್ಳರು ಅದನ್ನೆಲ್ಲ ಅಪಹರಿಸಿಕೊಂಡು ಹೋಗ್ಬೇಕು ಅಂತ ಹೇಳಿ ಅವಳನ್ನ ಹಿಂಬಾಲಿಸ್ತಾ ಇರ್ತಾರೆ. ಇದನ್ನ ಸ್ನೇಹಿತನ ಮಗ ನೋಡ್ತಾನೆ. ಆಗ ಅವನಿಗೆ ಅರ್ಥ ಆಗತ್ತೆ, ಆ ತನ್ನ ಅಪ್ಪನ ಸ್ನೇಹಿತನ ಮಗಳನ್ನ ರಕ್ಷಿಸ್ಬೇಕು. ಯಾಕೆ ಅಂತ ಹೇಳಿದ್ರೆ ಆತನಿಗೆ ಆ ಜವಾಬ್ದಾರಿಯನ್ನ ನೀಡಲಾಗಿತ್ತು. ಹೀಗಿರ್ಬೇಕಾದ್ರೆ ಆ ಸ್ನೇಹಿತನ ಮಗ ಮಗಳನ್ನ, ಅಂದ್ರೆ ಅಪ್ಪನ ಸ್ನೇಹಿತಳ ಮಗಳನ್ನ ರಕ್ಷಿಸ್ತಾನೆ. ರಕ್ಷಿಸಿ ಮನೆಗೆ ತಂದು ಬಿಡ್ತಾನೆ. ಆಗ ಮಗಳು ಎಲ್ಲಾ ಘಟನೆಗಳನ್ನ, ನಡೆದ ಘಟನೆಗಳನ್ನೆಲ್ಲ ತಂದೆಗೆ ವಿವರಿಸ್ತಾಳೆ. ಆಗ ತಂದೆ ಒಂದು ಕೃತಜ್ಞತೆಯನ್ನ ಸಲ್ಲಿಸೋದಿಲ್ಲ, ಬದಲಾಗಿ ದುಡ್ಡನ್ನ ಕೊಟ್ಟು ವ್ಯವಹಾರವನ್ನ ನಡೆಸ್ತಾನೆ. ಆಗ ರಕ್ಷಿಸಿದಂತಹ ಮಗ ಅದ್ಭುತವಾದಂತಹ ಮಾತನ್ನ ಹೇಳ್ತಾನೆ, ನೋಡಿ, ನೀವು ಕೂಡ ನನ್ನ ತಂದೆಯ ಸಮಾನನೇ. ನೋಡಿ, ಹಣದಿಂದ ಎಲ್ಲವನ್ನ ಪರಿಹರಿಸಲಾಗದು. ಹಣವನ್ನ ಕೊಟ್ಟರೆ ವ್ಯವಹಾರ ಆಗತ್ತೆ. ನಾನು ನಿಮ್ಮ ಮಗಳನ್ನ ರಕ್ಷಿಸುವುದು ರಕ್ಷಿಸಿರುವುದು ಹಣದ ಮೋಹಕ್ಕಾಗಿಯೂ ಅಲ್ಲ, ವ್ಯವಹಾರದ ದೃಷ್ಟಿಯಿಂದಲೂ ಅಲ್ಲ, ಅವಳ ಮೇಲೆ ಇರುವಂತಹ ಒಂದು ತಂಗಿ ಎಂಬ ಭಾವನೆಯಿಂದ ಅಷ್ಟೇ ಅಂತ ಹೇಳ್ತಾರೆ. ನೀವು ಈಗ ದುಡ್ಡನ್ನ, ಹಣವನ್ನ ನನಗೆ ನೀಡಿದರೆ ತಂಗಿ ಎಂಬ ಭಾವನೆ ಹೋಗತ್ತೆ, ವ್ಯವಹಾರ ಎಂಬ ಭಾವನೆ ನನ್ನ ಮನದಲ್ಲಿ ಬಂದು ಕೂರತ್ತೆ. ನೀವು ಯಾವುದಕ್ಕೆ ಹಣವನ್ನ ಕೊಡಬೇಕೋ ಅದಕ್ಕೆ ಮಾತ್ರ ಕೊಡಿ, ಎಲ್ಲದಕ್ಕೂ ಹಣವನ್ನ ಕೊಡಬೇಡಿ. ಎಲ್ಲದಕ್ಕೂ ಹಣವನ್ನೇ ಅವಲಂಬಿಸಿರುವವರು, ಎಲ್ಲದಕ್ಕೂ ಹಣವೇ ಬೇಕು ಎಂದು ಯೋಚಿಸುವವರು ಅಧಮರಾಗ್ತಾರೆ ಅಂತ ಬುದ್ಧಿವಾದವನ್ನ ಹೇಳ್ತಾನೆ. ಆಗ ತಂದೆ, ಚಿಕ್ಕವರಿಂದಲೂ ಕಲಿಯುವುದಿರುತ್ತೆ ಅಂತ ಕೇಳಿದ್ದೆ, ಆದರೆ ಇವತ್ತು ನಾನು ಕಲಿತಿದ್ದೇನೆ ಅಂತ ಧನ್ಯವಾದಗಳನ್ನ ಹೇಳ್ತಾನೆ. ಈ ರೀತಿಯಾದಂತಹ ಜನರು ನಮ್ಮ ಸುತ್ತಮುತ್ತಲಿನಲ್ಲಿರ್ತಾರೆ, ಯಾವಾಗಲೂ ಹಣಕ್ಕೆ ಪರಿತಪಿಸ್ತಾ ಇರ್ತಾರೆ. ಈಗ ಅನೇಕರನ್ನ ನೋಡ್ಬೋದು, ಹಣಕ್ಕಾಗಿ ಎಲ್ಲವನ್ನ ಮಾಡ್ತಾರೆ. ಹಣಕ್ಕಾಗಿ ದರೋಡೆಯನ್ನ ಮಾಡ್ತಾರೆ, ಹಣಕ್ಕಾಗಿ ಕೊಲೆಯನ್ನ ಮಾಡ್ತಾರೆ, ಹಣಕ್ಕಾಗಿ ಲಂಚವನ್ನ ಸ್ವೀಕರಿಸ್ತಾರೆ. ಎಲ್ಲವನ್ನೂ ಹಣಕ್ಕಾಗಿ ಮಾಡೋರು ಯಾರ್ಯಾರು ಅಂತ ಹೇಳಿ ಯಾರೇ ಇರ್ತಾರೋ ಅವರೆಲ್ಲ ಅಧಮರು ಅಂತ ಸಂಸ್ಕೃತದ ಸುಭಾಷಿತದಲ್ಲಿ ಉಲ್ಲೇಖ ಮಾಡಲಾಗಿದೆ. ಧನ ಮಾನೋತು ಮಧ್ಯಮ. ಧನ ಮತ್ತೆ ಮಾನವನ್ನ ಅಪೇಕ್ಷಿಸುವವರು ಮಧ್ಯಮರು. ಒಂದು ಊರಿನಲ್ಲಿ ಚೈತ್ರ ಎನ್ನುವವಳು ಒಬ್ಬಳಿರ್ತಾಳೆ. ಆಕೆ ಶಿಕ್ಷಕಿಯಾಗುವ ಆಸೆಯನ್ನ ಹೊಂದಿರ್ತಾಳೆ. ಅವಳು ಅದಕ್ಕೆ ಎಂ ಎ ಕನ್ನಡವನ್ನ ಮಾಡ್ತಾಳೆ. ಕನ್ನಡದಲ್ಲಿ ಹೆಚ್ಚು ಅಂಕಗಳನ್ನ ಕೂಡ ಗಳಿಸ್ತಾಳೆ. ಆದ್ರೆ ಗಳಿಸುವುದಕ್ಕಿಂತ ಮುಂಚೆ ಅವಳು ಅಷ್ಟು ಓದುವಂತಹ ಹುಡುಗಿಯಾಗಿರ್ಲಿಲ್ಲ. ಯಾವಾಗ ಡಿಗ್ರಿ ಮುಗಿಸಿಕೊಂಡು ಎಂ ಎಗೆ ಸೇರಿಕೊಂಡಳೋ ಆಗ ರವಿ ಎನ್ನುವ ಶಿಕ್ಷಕರು ಆಕೆ ಹೋಗ್ತಾ ಇರ್ಬೇಕಾದ್ರೆ ರವಿ ಎಂಬ ಶಿಕ್ಷಕರು ಕರೆದು ಹೇಳ್ತಾರೆ, ನೋಡಮ್ಮ ಚೈತ್ರ, ನೀನು ಎಂ ಎಯಲ್ಲಿ ಮೈಸೂರು ವಿಶ್ವವಿದ್ಯಾಲಯಕ್ಕೆ ಮೊದಲ ರ್ಯಾಂಕನ್ನ ಗಳಿಸಿಕೊಟ್ಟರೆ ನಿನಗೆ ಎಂಟು ಚಿನ್ನದ ಪದಕಗಳು ಹಾಗೆ ನಗದು ಬಹುಮಾನ ಕೂಡ ಬರುತ್ತೆ ಅಂತ, ನಿನ್ನ ಗೌರವ ಕೂಡ ಉಳಿಯತ್ತೆ ಅಂತ. ಆಗ ಚೈತ್ರ ಯೋಚನೆ ಮಾಡ್ತಾಳೆ, ಹೇಗೋ ನನಗೆ ದುಡ್ಡು ಸಿಗತ್ತೆ, ಹಾಗೆ ನನ್ನ ಮಾನವು ಕೂಡ ಉಳಿಯತ್ತೆ, ನಾನು ಚೆನ್ನಾಗಿ ಓದ್ತೇನೆ ಅಂತ ಒಂದು ಹೆಸರನ್ನ ಮಾಡಿದಂತಾಗತ್ತೆ, ನನ್ನ ಮಾನವು ಕೂಡ ಉಳಿಯತ್ತೆ, ಹಾಗೆ ಧನವು ಕೂಡ ಬರುತ್ತೆ ಎಂಬ ಯೋಚನೆಯನ್ನ ಮಾಡಿ ಮೈಸೂರು ವಿಶ್ವವಿದ್ಯಾಲಯಕ್ಕೆ ಪ್ರಥಮ ದರ್ಜೆ ಪ್ರಥಮ ದರ್ಜೆಯನ್ನು ತಂದು ಕೊಡ್ತಾಳೆ. ಅಂತ ಹೇಳಿದ್ರೆ ಪ್ರಥಮ ದರ್ಜೆಯಲ್ಲಿ ಪಾಸಾಗಿ ಮೈಸೂರು ವಿಶ್ವವಿದ್ಯಾಲಯಕ್ಕೆ ಒಂದು ಗೌರವವನ್ನ ತಂದುಕೊಡ್ತಾಳೆ. ಈ ರೀತಿಯಾಗಿ ಮಧ್ಯಮರು ಮಾನವನ್ನು ಉಳಿಸಿಕೊಳ್ಳಲು ಬಯಸ್ತಾರೆ, ಹಣವನ್ನು ಗಳಿಸಿಕೊಳ್ಳಲು ಕೂಡ ಬಯಸ್ತಾರೆ. ಈ ರೀತಿಯಾಗಿ ಮಧ್ಯಮರು ಧನ ಮಾನಗಳನ್ನ ಗಳಿಸಲು ಇಚ್ಛಿಸ್ತಾರೆ. ಇನ್ನು ಮೂರನೇ ಪಾದ ಉತ್ತಮಾಹ ಮಾನಮಿಚ್ಛಂತಿ. ಅಧಮರು ಕೇವಲ ಹಣವನ್ನ ಇಚ್ಛಿಸಿದ್ರೆ ಮಧ್ಯಮರು ಹಣವನ್ನೂ ಹಾಗೂ ಮಾನವನ್ನ ಎರಡನ್ನೂ ಇಚ್ಛಿಸ್ತಾರೆ. ಆದರೆ ಉತ್ತಮರು ಮಾತ್ರ ಕೇವಲ ಮಾನವನ್ನು ಮಾತ್ರ ಅಪೇಕ್ಷಿಸ್ತಾರೆ, ಅವರನ್ನ ಮಾತ್ರ ಉತ್ತಮರು ಅಂತ ಕರೀತಾರೆ. ಇದಕ್ಕೆ ಒಂದು ಉದಾಹರಣೆಯನ್ನ ತೆಗೆದುಕೊಳ್ಳೋಣ. ಈ ಉದಾಹರಣೆ ಪ್ರಾಣಿಗಳದ್ದಾಗಿದೆ. ಪ್ರಾಣಿಗಳಿಂದಲೂ ಕಲಿಯುವುದಿರುತ್ತೆ ಅಲ್ಲವೇ ಸ್ನೇಹಿತರೆ? ಅದಕ್ಕೆ ಪ್ರಾಣಿಗಳ ಉದಾಹರಣೆಯನ್ನ ತೆಗೆದುಕೊಳ್ಳೋಣ. ಒಂದು ದಟ್ಟವಾದ ಅರಣ್ಯದಲ್ಲಿ ಒಂದು ಗುಹೆ, ಗುಹೆಯ ಒಳಗೆ ಒಂದು ಸಿಂಹ ವಾಸವಾಗಿರುತ್ತೆ. ಆ ಸಿಂಹನಿಗೆ ಒಂದು ಆಸೆ, ಪ್ರತಿದಿನ ಒಂದೊಂದು ಪ್ರಾಣಿಗಳನ್ನ ಬೇಟೆಯಾಡಿ ತಿನ್ಬೇಕು ಅಂತ. ಹೀಗಿರ್ಬೇಕಾದ್ರೆ ಸಿಂಹ ಪ್ರತಿದಿನ ಕಾಡಿನ ಒಳಗೆ ಹೋಗಿ ಅಲ್ಲಿದ್ದಂತಹ ಅನೇಕ ಪ್ರಾಣಿಗಳನ್ನ ಬೇಟೆ ಮಾಡಿ ತಿಂತಾ ಇತ್ತು. ಆಗ ಕಾಡಿನ ಪ್ರಾಣಿಗಳಿಗೆಲ್ಲರಿಗೂ ಒಂಥರ ಚಿಂತೆ, ನಾವು ನಾಳೆ ಸಾವನ್ನಪ್ತೇವೆ ಅಂತ. ಆಗ ಸಿಂಹನ ಗುಹೆಯ ಬಳಿ ಹೋಗಿ ಪ್ರಾಣಿಗಳು ನಿರ್ಧಾರ ಮಾಡ್ತು, ದಿನಕ್ಕೊಂದು ಪ್ರಾಣಿಗಳನ್ನ ನಾವು ಕಳಿಸ್ತೇವೆ, ದಿನಕ್ಕೊಂದು ಪ್ರಾಣಿಗಳನ್ನ ನಿನ್ ನೀನು ಆಹಾರವನ್ನಾಗಿ ಮಾಡ್ಕೋ ಅಂತ. ಅದಕ್ಕೆ ಸಿಂಹ ಕೂಡ ಒಪ್ಕೊಳ್ಳುತ್ತೆ.
ಹೀಗಿರ್ಬೇಕಾದ್ರೆ ಅದೊಂದು ದಿನ ಜಿಂಕೆಯ ಸರದಿ. ಜಿಂಕೆ ಇಂದು ನಾನು ಆಹಾರವಾಗಿ ಹೋಗ್ತೇನೆ, ಮರಣವನ್ನ ಅಪ್ತೇನೆ ಎಂಬ ದುಃಖದಿಂದ ಶೀಘ್ರ ಬೇಜಾರಿನಿಂದ ನಡ್ಕೊಂಡು ನಡ್ಕೊಂಡು ಹೋಗಿ ಸಿಂಹದ ಮುಂದೆ ತಲೆಬಾಗಿ ನಿಂತಿರತ್ತೆ. ಆಗ ಆ ಕಡೆಯಿಂದ ಒಂದು ಸಿಂಹ ಬರತ್ತೆ. ಎರಡು ಸಿಂಹಗಳು ಮಾತಾಡ್ಕೊಳತ್ತೆ. ಆಗ ನೂತನವಾದಂತ ಸಿಂಹ ಹೇಳತ್ತೆ, ನಿನಗೆ ಶಕ್ತಿ ಇದ್ದರೆ ನನ್ನೊಂದಿಗೆ ಹೋರಾಟ ಮಾಡು ಅಂತ. ಆಗ ಸಿಂಹಕ್ಕೆ ಒಂಥರ ಗೊಂದಲ, ಈ ಜಿಂಕೆಯನ್ನ ತಿನ್ಬೇಕು ಅಥವಾ ಸಿಂಹದ ಜೊತೆ ಹೋರಾಟವನ್ನ ಮಾಡಬೇಕು ಅಂತ. ಆಗ ಯೋಚಿಸತ್ತೆ, ಜಿಂಕೆಯನ್ನ ತಿಂದರೆ ಆ ಒಂದು ಕ್ಷಣದ ತೃಪ್ತಿಯಾಗತ್ತೆ, ಆದ್ರೆ ನಾನು ಈ ನೂತನ ಸಿಂಹದ ಜೊತೆ ಹೋರಾಟವನ್ನ ನಡೆಸಿದ್ರೆ ನನ್ನ ಮಾನವು ಉಳಿದಂತಾಗುತ್ತೆ ಅಂತ ಯೋಚನೆ ಮಾಡಿ ಜಿಂಕೆಯನ್ನ ಅಲ್ಲೇ ಒಂದು ಕಡೆ ಇರಲು ಹೇಳಿ ಸಿಂಹ ನೂತನ ಸಿಂಹದೊಂದಿಗೆ ಹೋರಾಡಿ ಇದು ಗೆಲುವನ್ನ ಗಿಟ್ಟಿಸಿಕೊಳ್ಳತ್ತೆ. ಹೀಗೆ ಉತ್ತಮರು ಹಣ ಮತ್ತೆ ಮಾನ ಈ ಎರಡಲ್ಲೂ ಯಾವುದು ಮುಖ್ಯ, ಯಾವುದು ನಿಮಗೆ ಬೇಕು ಎಂದು ಪ್ರಶ್ನೆಯನ್ನ ಅಥವಾ ಒಂದು ಪರೀಕ್ಷೆಯನ್ನ ಒಡ್ಡಿದ್ರೆ ಅವರು ಹೇಳೋದು ಧನಕ್ಕಿಂತ ಮಾನವೇ ಮುಖ್ಯ, ನಮಗೆ ಮಾನವೇ ಬೇಕು ಅಂತ. ಅದಕ್ಕೆ ಸುಭಾಷಿತವು ಹೇಳಿದೆ ಉತ್ತಮಾಹ ಮಾನಮಿಚ್ಛಂತಿ ಎಂದು. ನಾವು ಯಾವಾಗಲೂ ಕೂಡ ಉತ್ತಮರಾಗಿರ್ಬೇಕು, ಮಾನವನ್ನ ಅಪೇಕ್ಷೆ ಮಾಡಬೇಕು. ಯಾಕೆ ಅಂತ ಹೇಳಿದ್ರೆ ಅಸ್ಥಿರಂ ಜೀವಿತಂ ಲೋಕೆ ಅಸ್ಥಿರಂ ಧನ ಯೌವನಂ. ಈ ಒಂದು ಲೋಕದಲ್ಲಿ ಅಸ್ಥಿರವಾದದ್ದು ಈ ಒಂದು ದೇಹ, ಧನ, ಸಂಪತ್ತು, ಯೌವನ ಎಲ್ಲವೂ. ಹೀಗೆ ಧನ ಯೌವನ ಎಲ್ಲವೂ ನಶ್ವರ, ಆದ್ರೆ ಮಾನ ಮಾತ್ರ ಸ್ಥಿರ. ಅದಕ್ಕೋಸ್ಕರ ಮಾನವೇ ಮುಖ್ಯ ಎಂದು ಉತ್ತಮರು ಪರಿಗಣಿಸ್ತಾರೆ. ಹಾಗೆ ಶಿಶುಪಾಲ ವಧದಲ್ಲಿ ಹೇಳಿರುವಂತೆ ಅದ್ ಉತ್ತಮ, ಅಧಮ ಹಾಗೂ ಮಧ್ಯಮದ ಒಂದು ಆ ಪರಿಕಲ್ಪನೆಯನ್ನ ಬೇರೆಯ ರೀತಿಯಾಗಿ ವರ್ಣಿಸಲಾಗಿದೆ. ಉತ್ತಮರು ಬೇರೆಯವರ ಉನ್ ಬೇರೆಯವರು ಉನ್ನತ ಸ್ಥಾನಕ್ಕೆ ಹೋಗುತ್ತಿರುವುದನ್ನ ಕಂಡು ಅವರಿಗೆ ಬೆನ್ನನ್ನ ತಟ್ಟಿ ಮುನ್ನುಗ್ಗಲು ಪ್ರೋತ್ಸಾಹಿಸ್ತಾರೆ. ಆದರೆ ಮಧ್ಯಮರು ಒಳಗೆ ಅವರಿಗೆ ಒಂದು ಹೊಟ್ಟೆ ಕಿಚ್ಚಿದ್ರೂ ಕೂಡ ಅದನ್ನ ಬೇರೆಯವರಿಗೆ ಹೇಳಿಕೊಳ್ಳದೆ ಪ್ರೋತ್ಸಾಹಿಸುವ ರೀತಿ ನಾಟಕವನ್ನ ಮಾಡ್ತಾರೆ. ಆದರೆ ಅಧಮರು ಮನಸ್ಸಿನಲ್ಲಿ ಏನಿರುತ್ತೋ ಅದನ್ನೇ ನೇರವಾಗಿ ಹೇಳ್ತಾರೆ ಅಂತ ಹೇಳಿದ್ರೆ ಅವರ ಪ್ರೋತ್ಸಾಹಿಸುವುದರ ಬದಲು ಅವರನ್ನ ಕಾಲೆಳೆಯುತ್ತಾರೆ, ಅವರೇ ಅಧಮರು ಅಂತ ಶಿಶುಪಾಲವಧ ಹೇಳತ್ತೆ. ನಮ್ಮ ಗುರಿ ಏನಾಗಿರ್ಬೇಕಂತ ಹೇಳಿದ್ರೆ ಉತ್ತಮ ವರ್ಗದಲ್ಲಿ ಸೇರಿಕೊಳ್ಳುವರಾಗಿರ್ಬೇಕು. ನಾವು ಮೊದಲೇ ತಿಳಿಸಿದಂತೆ ಉತ್ತಮ ವರ್ಗದವರು ಅಂತ ಹೇಳಿದ್ರೆ ಹೆಚ್ಚಾಗಿ ಹಣವನ್ನ ಉಳ್ಳವರು ಅಂತ ಅಲ್ಲ ಅರ್ಥ. ಮಧ್ಯಮ ವರ್ಗದವರು ಅಂತ ಹೇಳಿದ್ರು ಹಂಗೆ ಅರ್ಥ ಅಲ್ಲ. ಅಧಮರು ಅಂದ್ರೆ ಬಡವರು ಅಂತ ಅರ್ಥ ಅಲ್ಲ. ನಮ್ಮ ಬುದ್ಧಿಮಟ್ಟಕ್ಕೆ ತಕ್ಕಂತೆ ಉತ್ತಮ, ಮಧ್ಯಮ ವರ್ಗ, ಅಧಮ ವರ್ಗದವರಾಗಿ ನಾವು ವಿಂಗಡಿಸಲ್ಪಡ್ತೇವೆ. ನಾವು ಉತ್ತಮ ವರ್ಗಕ್ಕೆ ಸೇರುವವರಾಗಬೇಕು ಎಂಬುದೇ ನಮ್ಮೆಲ್ಲರ ಆಶಯವಾಗಿರುತ್ತೆ ಸ್ನೇಹಿತರೆ ಎಂದು ಹೇಳ್ತಾ ನನ್ನ ಮಾತಿಗೆ ಪೂರ್ಣ ವಿರಾಮವನ್ನ ಕೊಡ್ತೇನೆ. ಧನ್ಯವಾದಗಳು.